ಕೇಂದ್ರ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ದೆಹಲಿಯ ಕರ್ತವ್ಯ ಪಥದಲ್ಲಿ ಭಾರತ್ ಬ್ರ್ಯಾಂಡ್ನ ಅಕ್ಕಿಯನ್ನು ಇಂದು ಬಿಡುಗಡೆ ಮಾಡಿದರು.
NCCF और केंद्रीय भंडार की सभी दुकानों के साथ साथ ऑनलाइन प्लेटफॉर्म पर भारत ब्रांड का चावल 29 रुपए प्रति किलोग्राम की दर से उपलब्ध रहेगा। इस अवसर पर केंद्रीय मंत्री पीयूष गोयल ने कहा कि प्रधानमंत्री narendra modi का लक्ष्य के जीवन को संवारना।
बिना भोजन सोना ना पड़े, कभी किसी का चूल्हा बुझे ना, बंद ना हो।
ಸಮಾರಂಭ ಉದ್ದೇಶಿಸಿ ಭಾರತ್ ಅಕ್ಕಿ ಕೆಜಿಗೆ 29 ರೂಪಾಯಿಗೆ ದೊರೆಯಲಿದೆ. ರೈತರು, ಬಡವರ ಜೀವನ ಸುಧಾರಣೆಗೆ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಆದ್ಯತೆ ನೀಡುತ್ತಿದೆ.
और साथ ही साथ प्रधानमंत्री जी के आशीर्वाद से
ಬಡವರ ಕಲ್ಯಾಣ ಸರ್ಕಾರದ ಉದ್ದೇಶವಾಗಿದೆ ಎಂದು ಹೇಳಿದರು.
प्रधानमंत्री गरीब कल्याण अन्न योजना अगले 5 वर्षों के लिए 2028 दिसंबर तक
ರೈತರಿಂದಾಗಿ ಕೃಷಿ ವಲಯದಲ್ಲಿ ದೇಶ ಆತ್ಮನಿರ್ಭರವಾಗಿದೆ. ಹಿಂದೆಂದಿಗಿಂತ 2.5 ಪಟ್ಟು ಹೆಚ್ಚು ಪ್ರಮಾಣದಲ್ಲಿ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಸರ್ಕಾರ ಆಹಾರ ಧಾನ್ಯಗಳನ್ನು ಖರೀದಿ ಮಾಡುತ್ತಿದೆ.
सुनिश्चित कर दी गई है और 80-81 करोड़ गरीबों को दिसंबर 2028 तक अब मुफ्त में चावल और गेहूं उपलब्ध कराया जाएगा।
ಕೋಟ್ಯಂತರ ರೈತರಿಗೆ ಇದರಿಂದ ಸಹಕಾರಿಯಾಗಿದೆ ಎಂದು ಅವರು ತಿಳಿಸಿದರು. ಪ್ರಧಾನಮಂತ್ರಿ ಬಡವರ ಕಲ್ಯಾಣ ಅನ್ನ ಯೋಜನೆ ಮೂಲಕ ಉಚಿತ ಪಡಿತರ ನೀಡಲಾಗುತ್ತಿದೆ. ಒಂದು ದೇಶ ಒಂದು ಕಾರ್ಡ್ ಮೂಲಕ ದೇಶದ ಯಾವುದೇ ಭಾಗದಲ್ಲಿ ಪಡಿತರ ಪಡೆದುಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ.
हम सबके लिए सौभाग्य की बात है कि माननीय प्रधानमंत्री जी के आशीर्वाद से, उनके मार्गदर्शन में अब भारत चावल मात्र 29 रुपए प्रति किलो भारत चावल देश भर में
ಈ ಯೋಜನೆಯನ್ನು 2028ರವರೆಗೆ ಮುಂದುವರಿಸಲಾಗಿದೆ. ಸರಿಸುಮಾರು 80 ಕೋಟಿ ಜನರಿಗೆ ಇದರಿಂದ ಲಾಭವಾಗುತ್ತಿದೆ ಎಂದು ತಿಳಿಸಿದರು. ಯುಪಿಎ ಸರ್ಕಾರದ ಅವಧಿಯಲ್ಲಿ ಕೆಲವೊಮ್ಮೆ ಹಣದುಬ್ಬರ 30%ರವರೆಗೆ ತಲುಪಿತ್ತು. ಆದರೆ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಹಣದುಬ್ಬರ ನಿಯಂತ್ರಣಕ್ಕೆ 2014-15ರಲ್ಲಿ ದರ ಸ್ಥಿರತೆ ನಿಧಿಯನ್ನು ಸ್ಥಾಪಿಸುವ ಮೂಲಕ ದರಗಳ ಏರಿಕೆಗೆ ತಡೆ ಹಾಕಿದೆ.
खुदरा में, रिटेल में उपलब्ध कराया जाएगा।
ದರ ಸ್ಥಿರತೆ ನಿಧಿ ಮೂಲಕ ಕೇಂದ್ರ ಸರ್ಕಾರ ದರ ಏರಿಕೆಯ ಭಾರವನ್ನು ಸ್ವತಃ ಭರಿಸುತ್ತಿದೆ.
माननीय प्रधानमंत्री जी ने कहा है, किसानों और गरीबों का जीवन संवारना हमारी सरकार की प्राथमिकता है।
ಜನರ ಅಗತ್ಯಗಳನ್ನು ಪೂರೈಸುವ ಕೆಲಸ ಮಾಡುತ್ತಿದೆ ಎಂದವರು ಹೇಳಿದರು.